Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ನನ್ನ ವೀಡಿಯೋದಲ್ಲಿ ನನ್ನ ಕಂಟಿನ್ಯೂಯೇಷನ್ ಅಂದರೆ fourth day of our trip ವ್ಲಾಗ್ಸನ್ನು share ಮಾಡ್ಕೊತಾ ಇದ್ದೀನಿ. ಆ್ಯಸ್ ಯೂಶುವಲ್ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನೇನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದ್ವಿ ಅಂತ ಹೇಳ್ಬೋದು. ಸೊ ಇವತ್ತಿನ ಡೇ ಬಂದುಬಿಟ್ಟು ನಾವು ಲೈಕ್ ಆಟೋ ಬುಕ್ ಮಾಡ್ಕೊಂಡಿದ್ವಿ. ಹೇಗೆ ಕಾರ್ನ ಬುಕ್ ಮಾಡ್ಕೊಂಡಿದ್ವಲ್ಲ, ಸೊ ಅದೇ ರೀತಿ ಇವತ್ತಿನ ಡೇದಲ್ಲಿ ನಾವು ಆಟೋನ ಬುಕ್ ಮಾಡ್ಕೊಂಡಿದ್ವಿ. Because ಆಟೋದವನಿಗೆ ಆ್ಯಕ್ಚುಲಿ ನಮಗೆ ಆಟೋ ಬುಕ್ ಮಾಡುವಂಥ plan ಇರಲಿಲ್ಲ. ಅವನೇ ಹೇಳ್ದ, ನಾವು ನಿಮಗೆ ತೋರಿಸ್ತೀನಿ ಎಲ್ಲ ಪ್ಲೇಸಸ್ಗಳು ಅಂತಂದು. 1000 ರುಪೀಸ್ ಪೇ ಮಾಡಬೇಕಾಗಿತ್ತು, ಅವ್ನು ತೋರಿಸ್ತೀನಿ ಅಂತಂದ. ಸೊ ಓಕೆ, ಏನೇನು ತೋರಿಸ್ತಾನಂತ ಅಂದ್ಕೊಂಡ್ಬಿಟ್ಟು ಅವನ್ನೇ ನಾವು ಕಂಟಿನ್ಯೂ ಮಾಡಿದ್ವಿ ಅಂತ ಹೇಳ್ಬೋದು. ನೋಡ್ಬೋದು, ನನ್ನ ಮಗಳು ಕೂಡ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಹೋಪ್ ನಿಮಗೆ ನನ್ನ ಒಂದು ವೀಡಿಯೋಸ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ, so please do subscribe to my YouTube channel. ನಿಮ್ಗೆ ಹೇಗೆ ಅನ್ನಿಸ್ತು ವೀಡಿಯೋ ಅನ್ನೋದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ಡೇ ಕೂಡ ನಾವು ತುಂಬ ಪ್ಲೇಸಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಅಂದರೆ ಆಲ್ಮೋಸ್ಟ್ ಟೆಂಪಲ್ಸ್ಗಳೇ. ಸೊ ಈ ಒಂದು ಟ್ರಿಪ್ ಬಂದುಬಿಟ್ಟು ನಾವೆಲ್ಲ ಟೆಂಪಲ್ಸ್ನ ವಿಸಿಟ್ ಮಾಡಿರೋದ್ರಿಂದ ಸೊ ಆಲ್ಮೋಸ್ಟ್ ಈ ಡೇನು ಕೂಡ ಫುಲ್ ಟೆಂಪಲ್ಸ್ಗಳನ್ನೇ ನಾವು ವಿಸಿಟ್ ಮಾಡಿದ್ವಿ ಅಂತ ಹೇಳ್ಬೋದು. ಬಟ್ ಈ ಅವನ ಆಟೋ ಡ್ರೈವರ್ಗೆ ಅವನಿಗೆ ಒಂದಿಷ್ಟು, because ಅವ್ರು ಅದೇ ಊರಲ್ಲಿ ಆಗಿರೋದ್ರಿಂದ ಒಂದಿಷ್ಟು ಟೆಂಪಲ್ಸ್ಗಳು ಅವ್ರಿಗೆ ಪರಿಚಯ ಇರುತ್ತಲ್ವ, ಸೊ ಆ ಟೆಂಪಲ್ಸ್ಗಳನ್ನು ಅವರು ನಮಗೆ ತೋರಿಸ್ತಾ ಇದ್ದ. ಬಟ್ ತುಂಬಾ ಒಳಗಡೆ ಹೋಗ್ಬಿಟ್ಟು ಎಲ್ಲ ತೋರಿಸಿದ ಒಂದು ಟೆಂಪಲು ಲೈಕ್ ಕ್ಷೇತ್ರ ಟೈಪ್ ಇತ್ತು, ಅದು ನೀವು ಮುಂದೆ ನೋಡ್ತೀರಾ. ಸೊ ಹೋಗುವಾಗ ವೇಯಲ್ಲಿ ನೋಡ್ಬೋದು ಈ ಥರ ಗ್ರೀನರಿ ಎಲ್ಲ ಸಖತ್ತಾಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನೇನು ನಾವು ನಮ್ಮ ಫಸ್ಟ್ ಪ್ಲೇಸ್ನ ರೀಚ್ ಆದ್ವಿ ಅಂತ ಹೇಳ್ಬೋದು. ಮಾರ್ನಿಂಗ್ ಒಂದು 10 ಓ ಕ್ಲಾಕಿಗೆ ಬಿಟ್ಟಿದ್ವಿ. ಸೊ ಇದು ಬಂದ್ಬಿಟ್ಟು ಪಾಜಕ ಕ್ಷೇತ್ರ ಅಂತ ಒಂದು ಟೈಪ್. ಇದು ನೋಡೋಕ್ಕೆಲ್ಲ ಮನೆ ಟೈಪ್ ಇತ್ತು. ಸೊ ಹಳೆ ಕಾಲದೆಲ್ಲ ಮನೆ ಟೈಪ್ ಇತ್ತು. ಆ್ಯಂಡ್ ತುಂಬ ಪೂಜೆಗಳೆಲ್ಲ ಒಳಗಡೆ ಮಾಡ್ತಾಯಿದ್ರು. ತುಂಬಾ ವೈಬ್ ಗುಡ್ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಪ್ಲೇಸು. ಅಂದರೆ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡಿದ್ದೆಲ್ಲ ಪ್ಲೇಸಸ್ಗಳು ಬಂದುಬಿಟ್ಟು ಉಡುಪಿಯಲ್ಲಿರೋ ಪ್ಲೇಸಸ್ಗಳನ್ನೇ ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಇಲ್ಲಿಂದ ಒಳಗಡೆ ಹೋಗೋದಿತ್ತು. ಸೊ ಒಳಗಡೆ ಹೋದ ತಕ್ಷಣ ಒಂಥರ ಡಿಫ್ರೆಂಟಾಗಿ ಈ ಥರ ನೋಡ್ಬೋದು ನೀವು. ಹಳೆ ಕಾಲದೆಲ್ಲ ನಮ್ಮ ಅಜ್ಜಿ ತಾತಂದ್ರೆಲ್ಲ ಮನೆಗಳಿರ್ತಾವಲ್ಲ, ಸೊ ಆ ರೀತಿ ಒಂಥರ ಏನೋ ಡಿಫ್ರೆಂಟಾಗಿ ಈ ಥರ ಇತ್ತು. ಸೊ ಇಲ್ಲಿಂದ ಒಳಗಡೆ ಈ ಥರ ಹೋದರೆ ಇಲ್ಲಿ ನಮಗೆ ಪೂಜೆನೆಲ್ಲ ಮಾಡ್ತಾಯಿದ್ರು. ಇದು ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು. ಮೇ ಬಿ ಇದು ತುಂಬಾ ಫೇಮಸ್ ಇರ್ಬೋದು ಉಡುಪಿಯಲ್ಲಿ. ಸೊ ಅದಕ್ಕೋಸ್ಕರ ಅವ್ರು ನಮಗೆ ಈ ಪ್ಲೇಸ್ನ ತೋರಿಸಿದ್ರು. ಆ್ಯಂಡ್ ಇಲ್ಲಿ ನೋಡ್ಬೋದು ಒಂಥರ ಹಿಂಗೇನಂತೀವಿ ನಾವು, ಹೊಂಡ ಅಂತೀವಲ್ಲ, ಸೊ ಅದೇ ರೀತಿ ಮಧ್ಯದಲ್ಲಿ ವಾಟರ್ ಇತ್ತು. ಸೊ ಈ ಥರ ಎಲ್ಲ ಇತ್ತು. ಇದನ್ನು ಕೂಡ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಈ ಒಂದು ಪ್ಲೇಸು.
ಸೊ ಈ ಪ್ಲೇಸ್ ನೋಡಿದ ತಕ್ಷಣ ಒಂಥರ ಎಲ್ಲ ಹಳೇದೆಲ್ಲ ರಿಕಾಲ್ ಆಗ್ತಾಯಿತ್ತು, ಹಳೆ ಮೆಮ್ರೀಸ್ ಎಲ್ಲ ರಿಕಾಲ್ ಆಗ್ತಾಯಿತ್ತು ಅಂತ ಹೇಳ್ಬೋದು. ಸೊ ವಾಟ್ರ್ ಕೂಡ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೀವೇನಾದರೂ ಉಡುಪಿಗೆ ಬಂದರೆ ಈ ಒಂದು ಪ್ಲೇಸ್ನ ನೀವು ಕನ್ಸಿಡರ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ಕಡೆ ಪಕ್ಕದಲ್ಲಿ ಕೂತು ಆ ಪೂಜಾರಿ ಏನೋ ಒಂಥರ ಪೂಜೆನೆಲ್ಲ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಸೊ ಇಲ್ಲಿಂದ ಕೆಳಗಡೆ ಹೋಗ್ಬಿಟ್ಟು ಸ್ವಲ್ಪ ನೀರನ್ನೆಲ್ಲ ಹಿಂಗೆ ಹೊಡ್ಸ್ಕೊಂಡ್ಬಿಟ್ಟು ಬಂದ್ವಿ ಅಂತಲೇ ಹೇಳ್ಬೋದು. ಆ ಪ್ಲೇಸ್ನ ಎಲ್ಲ ನೋಡ್ಕೊಂಡ್ಬಿಟ್ಟು ಮಾಡಿ ಅದರಿಂದ ಮತ್ತೆ ಕೆಳಗಡೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿಂದ ಮೇಲೆ ಒಂಥರ ಗುಡ್ಡಕ್ಕೆ ಹೋಗೋ ವೇ ಟೈಪ್ ಇತ್ತು, ಒಂಥರ ಮೇಲೆ ಹತ್ಕೊಂಡು ಹೋಗೋದಿತ್ತು. ಸೊ ಇಲ್ಲಿ ಒಂದು ಟೆಂಪಲ್ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಟೆಂಪಲ್ಗೆ ನಾವು ರೀಚ್ ಆದ್ವಿ. ಸೊ ಇಲ್ಲಿ ನೋಡೋಕ್ಕೂ ವೈಬು ಸಖತ್ತಾಗಿತ್ತು, ಫುಲ್ ಆಫ್ ಗ್ರೀನರಿ ಆಗಿತ್ತು. ಆ್ಯಂಡ್ ಫುಲ್ ಮೇಲಿರೋದ್ರಿಂದ ಸೊ ಕೆಳಗಡೆ ಫುಲ್ಲು ಗ್ರೀನರಿ ಆಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು ಈ ಒಂದು ಜಾಗದಲ್ಲಿ. ಆ್ಯಕ್ಚುಲಿ ನಾವು ಮಾರ್ನಿಂಗ್ ಏನು plan ಮಾಡಿದ್ವಿ ಅಂದರೆ ಓನ್ಲಿ ಒನ್ ಪ್ಲೇಸ್ ಯಾವುದೋ ಒಂದು ಫೇಮಸ್ ಆಗಿತ್ತು, ಅದು ಒಂದು ಟೆಂಪಲ್ನ ಹೋಗೋಣ ಅಂತ ಅಂದ್ಕೊಂಡು plan ಮಾಡಿದ್ವಿ. ಬಟ್ ನಮ್ಮ Destiny ನೋಡ್ಬೋದು, ಇಷ್ಟೆಲ್ಲ ದೇವ್ರನ್ನ ತೋರಿಸೋಂಗಾಯಿತು. Because ನಾವು ಅಂದ್ಕೊಂಡಿರಲಿಲ್ಲ. ಅವನು ಆಟೋ ಡ್ರೈವರು ಅವನೇ ನಮ್ಮ ಪ್ಲ್ಯಾನ್ನ ಚೇಂಜ್ ಮಾಡ್ದ. ಅವ್ನು ಹೇಳ್ದ, ನಾನು ನಿಮಗೆ ಇಲ್ಲಿ ಫೇಮಸ್ ಆಗಿರುವಂಥ ಟೆಂಪಲ್ಸ್ನೆಲ್ಲ ತೋರಿಸ್ತೀನಿ ಅಂತ ಅಂದ. ಸೊ ಏನೋ ಗೊತ್ತಿಲ್ಲ, ನಮ್ಮ ಡೆಸ್ಟಿನಿನೇ ಬೇರೆ ಕಡೆ ಇರುತ್ತೆ, ನಾವೇ ಒಂದು plan ಮಾಡಿರ್ತೀವಿ ಅಂತೆಲ್ಲ ಅದು ನಿಜ ಆಗುತ್ತೆ ಅಂತಲೇ ಅನಿಸುತ್ತೆ ಸಮ್ಟೈಮ್ಸು. ಸೊ ಆವಾಗ ಏನು ಮಾಡೋಕ್ಕಾಗಲ್ಲ, just go with a flow ಅಂತಲೇ ಹೇಳ್ಬೋದು. ಸೊ ಒಳ್ಳೇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ಸೊ ನೋಡಿದ್ವಿ. Because ನಾವು ಇಷ್ಟು ಟೆಂಪಲ್ಸ್ನ ನೋಡ್ತೀವಿ ಅಂತ ಅಂದ್ಕೊಂಡಿಲ್ಲ, ಬರೀ ಒಂದೇ ಟೆಂಪಲ್ ಫೇಮಸ್ ಆಗಿರೋದನ್ನು ನಾವು plan ಮಾಡಿದ್ವಿ. ಬಟ್ ಇಷ್ಟು ಟೆಂಪಲ್ನ ನೋಡೋದಾಯಿತು. ಆ ಟೆಂಪಲ್ನಲ್ಲಿ ಎಲ್ಲ ಪೂಜೆ ಮಾಡಿಕೊಂಡು ಎಲ್ಲ ಮಾಡಿ ಇನ್ನೇನು ನಾವು ಮತ್ತೆ ಇನ್ನೊಂದು ಟೆಂಪಲ್ ಫೇಮಸ್ ಆಗಿರುವಂಥದ್ದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೋಗುವಂಥ ವೇ ನೋಡ್ಬೋದು. ಸೊ ಇದು ಬಂದು ಈ ಕ್ಷೇತ್ರ ಆಫ್ ಪೇಟೆ ಬೆಟ್ಟು ಕಟಪಾಡಿ ಅಂತ ಹೇಳಿಬಿಟ್ಟು ಈ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ಇದು ಒಂಥರ ಈ ಟೆಂಪಲ್ಲು ನೋಡೋಕ್ಕೆ ತುಂಬಾ ಡಿಫ್ರೆಂಟ್ ಆಗಿತ್ತು. ನಾವೇನು ಅಷ್ಟು ಟೆಂಪಲ್ಗಳು ನೋಡಿದ್ವಲ್ಲ, ಅದರಲ್ಲಿ ಇದು ಕಂಪೇರ್ ಮಾಡಿದಾಗ ತುಂಬಾ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ಇದರಲ್ಲಿ ಆಮೇಲೆ ನಾನು ಇವೆಲ್ಲ ರೀಲ್ಸ್ ಎಲ್ಲ ಇನ್ಸ್ಟಾಗ್ರಾಮ್ ನೋಡಿದಾಗ ಇದು ತುಂಬಾ ಫೇಮಸ್ ಆಗಿರುವಂಥ ಟೆಂಪಲ್ಸು, ಎಷ್ಟೋ ಜನ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಯಿತು. ಸೊ ಇಲ್ಲಿ ಒಂಥರ ಈ ಥರ ದೀಪ ಹಚ್ಚೋದು ಆ ಥರ ಎಲ್ಲ ಇತ್ತು. ಸೊ ನಾವು ಕೂಡ ಅಲ್ಲಿ ದೀಪನ ತಗೊಂಡ್ವಿ. ಒಂದು 20 ರುಪೀಸ್ಗೇನೋ ಲೈಕ್ ಇದಿರುತ್ತಲ್ಲ, ಎಣ್ಣೆನ ಪರ್ಚೇಸ್ ಮಾಡಿ ಹಾಕೋದಿತ್ತು. ಸೊ ಅದನ್ನು ತೊಗೊಂಡ್ಬಿಟ್ಟು ನಾವು ಕೂಡ ಇಲ್ಲಿ ಎಣ್ಣೆನ ಹಾಕಿದ್ವಿ ಅಂತಲೇ ಹೇಳ್ಬೋದು. ನಂದಾದೀಪ ಆ ಥರ ಇರುತ್ತಲ್ಲ, ಸೊ ಅದಕ್ಕೆ ಎಣ್ಣೆನ ಪರ್ಚೇಸ್ ಮಾಡಿಬಿಟ್ಟು ಹಾಕೋದಿರುತ್ತೆ. ಆ್ಯಂಡ್ ನೋಡ್ಬೋದು ತುಂಬ ಡಿಫ್ರೆಂಟ್ ಇತ್ತು ಆ ಒಂದು ಪ್ಲೇಸು. ಸೊ ಅದನ್ನೆಲ್ಲನೂ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೊಂದು ಟೆಂಪಲ್ಗೆ ಬಂದೀವಿ ಅಂತಲೇ ಹೇಳ್ಬೋದು. ಇದನ್ನು ಕೂಡ ತುಂಬಾ ಚೆನ್ನಾಗಿತ್ತು ಈ ಒಂದು ಟೆಂಪಲ್ಲು. ಆ್ಯಂಡ್ temple ಒಳಗಡೆ ನಾನು ಅಷ್ಟೊಂದು ವೀಡಿಯೋಸ್ ಮಾಡಿಲ್ಲ, because ಗೊತ್ತಲ್ಲ ಟೆಂಪಲಲ್ಲಿ ಫೋಟೋಗ್ರಫಿನ ಅಲೋ ಮಾಡಲ್ಲ. ಸೊ ಕ್ಲೋಸ್ ಮಾಡಿ ಅಂತಲೇ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೆ ಅಷ್ಟು ನನ್ನ ಕ್ಲಿಪ್ಪಿಂಗ್ಸ್ನ ನಿಮಗೆ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಏನಾಯ್ತು ಅಂದರೆ, ನಾನು ಜಸ್ಟ್ ಇಲ್ಲಿ ಕೆಳಗಡೆ ನೋಡೋಣ ಸ್ವಲ್ಪ ಕಾಲು ತೊಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಿದ್ದೆ, ಬಟ್ ಫುಲ್ ಎಲ್ಲ ಪಾಚಿ ಕಟ್ಬಿಟ್ಟಿತ್ತು. ಸೊ ನನ್ನ ಹಸ್ಬೆಂಡ್ ಪಕ್ಕದಲ್ಲಿದ್ರು ಅಂತ ಅಂದ್ಬಿಟ್ಟು ಅವ್ರನ್ನ ಹಿಡ್ದೆ, ಇಲ್ಲಾಂದರೆ ಫುಲ್ ಬಿದ್ದೋಗ್ಬಿಡ್ತಿದ್ದೆ ನೋಡು ನಾನು. ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಆಯಿತು ಅಂತ ಹೇಳ್ಬೋದು. ಸೊ ಅದಕ್ಕೂ ಹುಷಾರಾಗಿರಬೇಕು, ಇಂಥ ಪ್ಲೇಸಲ್ಲಿ ಏನಾದರೂ ನಾವು ಸಡನ್ಲಿ ಹೋಗಬಾರ್ದು, because ನೀರೆಲ್ಲ ತುಂಬ ದಿನದಿಂದ ಇರೋದ್ರಿಂದ ಅಲ್ಲೆಲ್ಲ ಪಾಚಿ ಕಟ್ಬಿಟ್ಟಿರುತ್ತೆ. ಸೊ ಜಾರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಈ ಥರ ಪ್ಲೇಸಸ್ಗಳಲ್ಲೆಲ್ಲ ಹುಷಾರಾಗಿರ್ಬೇಕಂತ ಹೇಳ್ತೀನಿ. ಸೊ ಅಲ್ಲಿಂದ ನೋಡ್ಬೋದು ಇದು ಟೆಂಪಲ್ಲು ಸಖತ್ತಾಗಿತ್ತು. ಸೊ ಎಲ್ಲ ಟೆಂಪಲ್ಗೂ ಹೋದಾಗ ಒಂಥರ ಮನಸ್ಸಿಗೆ ಶಾಂತಿ, ಪೀಸ್ ಅಂತ ಅನಿಸ್ತಾ ಇತ್ತು. Because ಈ ಒಂದು ಟೆಂಪಲ್ಸ್ಗಳೇನಿದಾವಲ್ಲ ಇವು ಜಾಸ್ತಿ ಜನ ಇರಲ್ಲ, because ಅಷ್ಟು ಏನಾದರೂ ಸಂಭ್ರಮ ಅಥವಾ ಏನಾದರೂ ಇದ್ದಾಗಷ್ಟೇ ಇಲ್ಲಿ ಜನಗಳು ಸೇರ್ತಾರೆ. ಸೊ ಅದು ತುಂಬ ಪೀಸಾಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅಲ್ಲಿ ಎಲ್ಲ ದರ್ಶನ ಮಾಡ್ಕೊಂಡ್ಬಿಟ್ಟು ಸೊ ನೋಡ್ಬೋದು ಹೆಂಗೆ ಕಾಣ್ತಿದೆ ಮಕ್ಕ ಎಲ್ಲ ಕಡೆನೂ ಆ ಒಂದು ಏನಂತೀವಿ ಆ ದೇವ್ರದ್ದು ಕುಂಕುಮನೆಲ್ಲನೂ ಹಚ್ಕೊಂಡ್ಬಿಟ್ಟು ಎಷ್ಟೆಲ್ಲ ದೇವ್ರದ್ದು ಒಂಥರ ವೈಬ್ಸು ಚೆನ್ನಾಗಿ ಅನಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾವು ಬಂದಿರೋದೇ ಸೊ ಮೇನ್ ನಾವು ನೋಡ್ಬೇಕು ಅಂದ್ಕೊಂಡಿದ್ದು ತುಂಬಾ ಫೇಮಸ್ ಆಗಿರುವಂಥ ಉಡುಪಿಯಲ್ಲಿ ಟೆಂಪಲ್ ಯಾವುದಪ್ಪ ಅಂತಂದರೆ ಮರಿಯಮ್ಮ ಕಪ್ಪು ಅಂತ. ನಾವು ಈ ಟೆಂಪಲ್ನೇ ನೋಡಬೇಕಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ತುಂಬ ಫೇಮಸ್ಸು, ತುಂಬಾ ಇದು ಒಂಥರ ದೊಡ್ಡದಾಗಿದೆ ಅಂತ ತುಂಬಾ ಇದನ್ನು ಕೂಡ ಎಲ್ಲ ಎಷ್ಟೋ ರೀಲ್ಸಲ್ಲಿ ನೋಡಿದ್ದೆ. ಆ್ಯಂಡ್ ತುಂಬ ಪವರ್ಫುಲ್ ಅಂತ ಅಂದ್ಕೊಂಡು ಈ ಪ್ಲೇಸ್ಗೆ ಬರ್ಬೇಕು ಅಂದ್ಕೊಂಡು ಅಷ್ಟೆಲ್ಲ ಪ್ಲೇಸ್ಗಳನ್ನು ಅಷ್ಟೆಲ್ಲ ದೇವರು ನಮ್ಮನ್ನ ಕರ್ಸ್ಕೊಂಡ್ರು ಅಂತಲೇ ಹೇಳ್ಬೋದು. Because ನಮ್ಮ ಪ್ಲ್ಯಾನೇ ಬೇರೆ ಇತ್ತು. ಸೊ ಫೈನಲಿ ಈ ಒಂದು ಟೆಂಪಲ್ಗೆ ಬಂದ್ವಿ. ಇಲ್ಲಿ ಕೂಡ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು ಈ ಒಂದು ಟೆಂಪಲ್ಲು.
ಸೊ ಇನ್ನೊಂದು ಏನು ಮಿರಾಕಲ್ ಅಂತಂದರೆ, ನನ್ನ ಮಗಳಿಗೆ ನಾವು ಈ ಥರ ಬೀಳು, ನಮಸ್ಕಾರ ಮಾಡು ಅಂತ ನಾವು ನಿಜವಾಗ್ಲೂ ಹೇಳ್ತೀನಿ, ಹೇಳ್ಕೊಟ್ಟಿಲ್ಲ ಅವಳಿಗೆ. ಅವಳಿಗೆ ಏನೋ ಗೊತ್ತಿಲ್ಲ, ಈ ಥರ ಟೆಂಪಲ್ಸ್ಗಳಿಗೆ ಬಂದಾಗ ಅವಳೇ ಆ ಥರ ಹೊರಗಡೆಯಿಂದ ಅದನ್ನೊಂಥರ ದೀಡ್ ನಮಸ್ಕಾರ ಹಾಕ್ತಾರಲ್ಲ ನಮ್ಮ ಸೈಡು, ಆ ರೀತಿ ಅವಳೊಂದು 2 to 3 times ಅಲ್ಲಿಂದ ಮಾಡ್ಕೊತ ಬರ್ತಾಯಿದ್ಲು. ಆವಾಗ ಅಲ್ಲಿ ಒಬ್ರು ಆಂಟಿ ಹೇಳಿದರು, ಇದು ತುಂಬ ಒಳ್ಳೆಯದು, ಈ ಥರ ಮಾಡಬೇಕು, ಹೊರಗಡೆಯಿಂದನೇ ಮಾಡಬೇಕು, ತುಂಬ ಒಳ್ಳೆಯದು, ಒಳಗಡೆ ಮಾಡೋಕ್ಕಿಂತ ಹೊರಗಡೆ ಮಾಡಬೇಕು, ತುಂಬಾ ಒಳ್ಳೆಯದು, ಮಕ್ಕಳಿಗೆ ಈಗಿಂದನೇ ಇದನ್ನೆಲ್ಲ ನೀವು ಹೇಳ್ಕೊಡ್ಬೇಕು, ತುಂಬ ಒಳ್ಳೇದಂತ ಅಳಿಸಿದ್ರು. Because really ಹೇಳ್ತೀವಿ ನಾವು ಏನೋ ಅವಳಿಗೆ ಜಸ್ಟ್ ಅವಳಿಗೆ ನಾವು ನಮಸ್ಕಾರ ಮಾಡು ಅಂತ ಹೇಳ್ತೀವಿ ಹೊರತು ಅದನ್ನೆಲ್ಲ ಮಾಡು ಅಂತ ರಿಯಲಿ ನಾನು ಅವಳಿಗೆ ಹೇಳೇ ಕೊಟ್ಟಿಲ್ಲ. ಸೊ ಎಷ್ಟು ಬೇಗ ಅವಳೇ ಎಲ್ಲನೂ ನೋಡಿಬಿಟ್ಟು ಕಲ್ಕೊತಾಳೆ, ಯಾರನ್ನ ನೋಡಿದಾಳೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಎಷ್ಟು ಬೇಗ ಕ್ವಿಕ್ಕಾಗಿ ಎಲ್ಲನೂ ಕಲ್ಕೊತಾಳೆ. ಸೊ ಗಾಡ್ ಬ್ಲೆಸ್ಸರ್ ಅಂತ ನಾನು ವಿಶ್ ಮಾಡ್ತೀನಿ. ಸೊ ಇದು ಒಳಗಡೆ ಅಲ್ಲಿ ನಾವು ಹೋದ ತಕ್ಷಣವೇ ಪೂಜೆ ಮಾಡಿದರು, ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಂಥರ ವೈಬ್ ಫೀಲ್ ಗುಡ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಪೂಜೆನೆಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಅಲ್ಲೇ ನಮಗೆ ಅನ್ನಪ್ರಸಾದನೂ ಕೂಡ ಇತ್ತು. ನಿಮ್ಗೆ ಗೊತ್ತಲ್ಲ, ಎಲ್ಲನೂ ಟೆಂಪಲಲ್ಲೂ ನಮಗೆ ಆ ಒಂದು ಅನ್ನ ತಿನ್ನಲಾರ್ದೆ ಆ ಟೆಂಪಲಲ್ಲಿ ಕಳ್ಸೋದೇ ಇಲ್ಲ ಅಂತ ಹೇಳ್ಬೋದು, ಆ ಥರ ಇರುತ್ತೆ. ಸೊ ಈ ಟೆಂಪಲಲ್ಲೂ ಕೂಡ ಅನ್ನಪ್ರಸಾದ ಇತ್ತು. ಸೊ ಅದಕ್ಕೋಸ್ಕರ ಅಂದರೆ ಆ ಸೈಡ್ ಇತ್ತು, ನಾವು ಅಲ್ಲಿ ಹೋಗ್ತಾ ಇದ್ವಿ ಈಗ. ಸೊ ಇಲ್ಲೇನಾದರೂ ನೀವು ಪ್ರಸಾದ ಏನಾದರೂ ತೊಗೊತೀರಾ ಅಂತಂದರೆ ಅದನ್ನು ತೊಗೋಬೋದು. ಅಂದರೆ ಇಲ್ಲಿ ಹೆಂಗಿದೆ ಸಿಸ್ಟಮ್ ಅಂತಂದರೆ, ಅಲ್ಲಿ ಹೋಗ್ಬಿಟ್ಟು ನೀವು ಚೀಟಿನ ತೊಗೋಬೇಕು, ಎಷ್ಟು ಪೇ ಮಾಡಿಬಿಟ್ಟು ಅದನ್ನು ತೊಗೊಂಬಂದು ಇಲ್ಲಿ ತೋರಿಸಿದ್ರೆ ನಿಮಗೆ ಆ ಒಂದು ನೀವು ಎಷ್ಟು ಪೇ ಮಾಡಿದರೆ, ಲೈಕ್ 20 ರುಪೀಸ್ ಒಂದು ಪ್ರಸಾದ ಇರುತ್ತೆ, 50 ರುಪೀಸ್ ಒಂದು ಪ್ರಸಾದ ಇರುತ್ತೆ. ನಿಮಗೆ ಯಾವ ಪ್ರಸಾದ ಬೇಕು ಅದನ್ನ ನೋಡಿಬಿಟ್ಟು ನೀವು ತೊಗೋಬೇಕಂತ ಹೇಳ್ತೀನಿ. ಸೊ ಎಲ್ಲ ಫುಲ್ಲು ಒಳಗಡೆ ಎಲ್ಲನೂ ದರ್ಶನ ಎಲ್ಲ ಮಾಡಿಸ್ಕೊಂಡು ಬಂದು ಇಲ್ಲಿ ಹೊರಗಡೆ ಇಲ್ಲೇನು ಸ್ವಲ್ಪ ಪ್ಲೇಸ್ ಇತ್ತು ಕೂತ್ಕೊಳ್ಳೋಕ್ಕೆ. ಸೊ ಇಲ್ಲಿ ಕೂತ್ಕೊಂಡು ವಿಶ್ರಾಂತಿನ ಪಡಿತಾ ಇದ್ವಿ ಅಂತ ಹೇಳ್ಬೋದು. ಅದಾದಮೇಲೆ ನಾವು ಇನ್ನೇನು ನೋಡ್ಬೋದು ಹೋಗ್ತಾ ಇದ್ದೀವಿ ಅನ್ನಪ್ರಸಾದಕ್ಕೆ. ಬಟ್ ಇಲ್ಲಿ ತುಂಬಾ ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು ಅನ್ನಪ್ರಸಾದ. ಅಲ್ಲಿ ಪಿಕಲ್ ಕೂಡ ಆ್ಯಡ್ ಮಾಡಿದರು, ಪಲ್ಯ ಇರ್ಬೋದು, ಎರಡು ಚಟ್ನಿನ ಮತ್ತು ಅನ್ನ ಸಾಂಬಾರು, ಒಂಥರ ಸ್ಪೆಷಲ್ ಊಟ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಟೆಂಪಲಲ್ಲಿ. ಆ್ಯಂಡ್ ಅಲ್ಲಿಂದ ಫೈನಲಿ ನಾವು ಎಲ್ಲನೂ ಮುಗಿಸ್ಕೊಂಡು ಬ್ಯಾಕ್ ಟು ನಮ್ಮ ಒಂದು ಹೋಟೆಲ್ಗೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಸೊ ಇದೇ ನಾವು ಸ್ಟೇ ಮಾಡಿರುವಂಥ ಹೋಟೆಲು the ocean pearl ಅಂತ. ಸೊ ಹೇಳಿದ್ದೀನಿ, ತುಂಬಾ ಚೆನ್ನಾಗಿದೆ ಹೋಟೆಲು ಸರ್ವಿಸ್ ವೈಸು. ಯಾರಾದರೂ ನೀವು ಉಡುಪಿಯಲ್ಲಿ ಈ ಹೋಟೆಲ್ ಚೂಸ್ ಮಾಡ್ತೀರಾ ಅಂತಂದರೆ ಈ ಹೋಟೆಲ್ನ ಚೂಸ್ ಮಾಡ್ಬೋದು.
ಸೊ ನಾವು ಸ್ವಲ್ಪ ಹೊತ್ತು ಬಂದು ರೆಸ್ಟ್ ಮಾಡಿ ಎಲ್ಲ ಸ್ವಲ್ಪ ಹೊತ್ತು ಎಲ್ಲ ಮಲ್ಕೊಂಡು ಎದ್ಮೇಲೆ, ಸೊ ಈವ್ನಿಂಗ್ ಟೈಮಲ್ಲಿ ಸುಮ್ಮನೆ ಆಚೆ ಹೋಗೋಣ, ತಿರುಗಿ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ಬಿಟ್ಟು ಹೋದ್ವಿ. ಅಂದರೆ ಈ ಮಾಲ್ ಬಂದು ನಾನು ತೋರಿಸಿದ್ದೀನಲ್ಲ, ಜಸ್ಟ್ ನಮ್ಮ ಒಂದು ಏನಿದೆಯಲ್ಲ ಓಷಿಯನ್ ಪರ್ಲು, ಅದರಿಂದ ಮುಂದ್ಗಡೆನೇ ಇದು ಮಾಲ್ ಇದೆ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ದೂರ ಹೋಗಬೇಕು ಅಷ್ಟೇ. ಇದು ಟೈಮ್ ಸ್ಕ್ವೇರ್ ಮಾಲ್ ಅಂತ. ಇದನ್ನು ಲಾಸ್ಟ್ ವೀಡಿಯೋಸ್ ಎಲ್ಲ ತೋರಿಸಿದ್ದೆ ನಾನು. ಈ ಮಾಲ್ಗೆ ಹೋಗೋದನ್ನು ನಾನು ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಯಾ, ಫೈನಲಿ ನಾವು ಈ ಒಂದು ಮಾಲ್ಗೆ ಹೋಗಿದ್ವಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಈ ಮಾಲು. ತುಂಬ ಬ್ರ್ಯಾಂಡ್ಸ್ಗಳೆಲ್ಲ ಒಳಗಡೆ ಇತ್ತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮೇಂಟೈನ್ ಎಲ್ಲ ಮಾಡಿದರು. ಸೊ ಇದು one of the best mall ಅಂತ ಅನ್ನಿಸ್ತು ನನಗೆ ಉಡುಪಿಯಲ್ಲಿ. I don't know ಬೇರೆ ಮಾಲ್ಸ್ಗಳು ಇದಾವೇನೋ ಉಡುಪಿಯಲ್ಲಿ, ಗೊತ್ತಿಲ್ಲ. ನಮಗೆ ಇದು ನಿಯರ್ ಇರೋದ್ರಿಂದ ಸೊ ಈ ಒಂದು ಮಾಲ್ಗೆ ಹೋಗಿದ್ವಿ. ಸೊ ನಿಮಗೆ ಗೊತ್ತಲ್ಲ, ಮಾಲಲ್ಲಿ ಬಂದರೆ ಎಲ್ಲ ಥರದಂಥ ಒಂದು ಬ್ರ್ಯಾಂಡ್ಸ್ಗಳಿರುತ್ತೆ ಆ್ಯಂಡ್ ಇಂಟರ್ನ್ಯಾಷ್ನಲ್ ಬ್ರ್ಯಾಂಡ್ಸ್ ಕೂಡ ಇರುತ್ತೆ. ಆ್ಯಂಡ್ ಮಕ್ಕಳಿಗೆ ಬಂದರೆ ಈ ಥರ ಟ್ರೇನು, ಅಟ್ರಾಕ್ಟಿವ್ ಥಿಂಗ್ಸ್ನ ಇಟ್ಟೇ ಇಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವು ಈ ಮಾಲಲ್ಲಿ ಏನು ಅಂದರೆ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು, because ಉಡುಪಿಯಲ್ಲಿ ನನಗೆ ಶಾಪಿಂಗ್ದು ಔಟ್ಸೈಡ್ ನನಗೆ ಅಷ್ಟು ಗೊತ್ತಿರಲಿಲ್ಲ, ಎಲ್ಲಿರುತ್ತೆ ಏನೋ ಅದ್ರ ಬಗ್ಗೆ ನಂಗೆ I don't know any ಮಾಹಿತಿ ಗೊತ್ತಿರಲಿಲ್ಲ. ಸೊ ಇಲ್ಲಿ ನೋಡ್ಬೋದು ದೀಪಗಳು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ದೀಪಗಳೆಲ್ಲ ಇದ್ದು, ಒಂದಕ್ಕೆ ಪ್ರೈಸ್ ಬಂದು 200, 300, 350ನೆಲ್ಲ ಹೇಳ್ತಾಯಿದ್ರು. ಸೊ ಅದನ್ನೇನು ನಾವು ಪರ್ಚೇಸ್ ಮಾಡಿಲ್ಲ. ಸೊ ನಾವು ಸುಮ್ಮನೆ ಸುತ್ತಾಕ್ತಾ ಇದ್ವಿ, ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡ್ಬಿಟ್ಟು ಫೈನಲಿ ಅಂದ್ಕೊಂಡ್ವಿ, ಆಯ್ತು ಬಿಡು ಬಟ್ಟೆನೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಸೊ ನನ್ನ ಹಸ್ಬೆಂಡ್ಗೆ, ನನಗೆ ಹಾಗೆ ನನ್ನ ಮಗಳಿಗೆ ಬಟ್ಟೆನ ಪರ್ಚೇಸ್ ಮಾಡಿದ್ದೀವಿ ಇಲ್ಲಿ. ಈ ಮಾಲ್ಗಳಿಗೆ ಬರೋದಂದರೆ ಒಂಥರ ಏನೋ ಖುಷಿ ಅನಿಸುತ್ತೆ. Because ಅದೆಲ್ಲ ಫುಲ್ ಆಫ್ ಲೈಟಿಂಗ್ಸ್ ಆಗಿರಲಿ ಅಥವಾ ಈ ಥರ ಹತ್ಕೊಂಡು ಹೋಗೋದಾಗಿರಲಿ, ಎಲ್ಲನೂ ಒಂಥರ ಫೀಲ್ ಗುಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾವು ಏನಾದರೂ ಫಸ್ಟ್ ತಿನ್ನೋಣ ಅಂತ ಅಂದ್ಕೊಂಡ್ಬಿಟ್ಟು ಈ ಥರ ಹೋಗ್ತಾಯಿದ್ವಿ. ಹಾಗೆ ಹೋಗುವಾಗೂ ಕೂಡ ಏನಾದರೂ ಶಾಪ್ ಮಾಡೋಣ ಅಂತ ಅಂದ್ಕೊಂಡು ಶಾಪಿಂಗಿಗೆ ಹೋಗಿದ್ವಿ. ಸ್ಟೈಲ್ ಯೂನಿಯನ್ಗೆ ಹೋಗಿದ್ವಿ. ಆ್ಯಕ್ಚುಲಿ ಸ್ಟೈಲ್ ಯೂನಿಯನಲ್ಲಿ ತೊಗೊಳ್ಳೋಣ ಏನಾದರೂ ಅಂದ್ಕೊಂಡೆ, ಬಟ್ ನನಗೆ ಅಷ್ಟೇನು ತೊಗೊಳ್ಳೇಬೇಕು ಅಂತ ಅಷ್ಟು ಲೈಕ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ತೊಗೊಂಡ್ರು ಆ್ಯಂಡ್ ನನ್ನ ಮಗಳು ತೊಗೊಂಡ್ರು. ನಾನು ಬಂದು ಮ್ಯಾಕ್ಸಲ್ಲಿ ತೊಗೊಂಡೆ. ಸೊ ತೋರಿಸ್ತೀನಿ ಯಾವುದೆಲ್ಲ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಮುಂದೆ. ಸ್ಟೈಲ್ ಯೂನಿಯನಲ್ಲಿ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿರುವಂಥ ಪ್ಯಾಟರ್ನ್ ಕಲೆಕ್ಷನ್ಸ್ ಎಲ್ಲ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡು ಪರ್ಚೇಸ್ ಮಾಡಿದರು. ಒಂದು ಬೆಲ್ಟು, ಶರ್ಟು ಹಾಗೆ ನನ್ನ ಮಗಳಿಗೆ ಒಂದು ಫ್ರಾಕ್ನ ತೊಗೊಂಡೆ. ಸೊ ಅದಾದಮೇಲೆ ಇಲ್ಲಿ ಎಲ್ಲನೂ ಪ್ಲೇ ಸ್ಟೇಷನ್ ಅಂತೂ ಎಲ್ಲ ಮಾಲ್ಗಳಲ್ಲಿ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ. ಸೊ ಇಲ್ಲಿ ಕೂಡ ಮೇಲೆ ಈ ಥರ ಪ್ಲೇ ಸ್ಟೇಷನ್ ಎಲ್ಲ ಇತ್ತು. ಸೊ ಅಲ್ಲಿಂದ ನಾವು ಏನಾದರೂ ತಿನ್ಕೊಳ್ಳೋಣ ನೋಡೋಣ ಅಂತ ಅಂದ್ಕೊಂಡ್ಬಿಟ್ಟು, ಸೊ ತಿನ್ನೋಣ ಅಂದರೆ ನನಗೆ ಆಲ್ಮೋಸ್ಟ್ ನನಗೆ ಮಾಲ್ಗಳಿಗೆ ಬಂದಾಗ ಏನಾದರೂ ತಿನ್ಬೇಕಂತಂದಾಗ ಪಿಜ್ಜಾನೇ ನೆನಪಾಗುತ್ತೆ. ಸೊ ಡಾಮಿನೋಸ್ ಪಿಜ್ಜಾನ ಆರ್ಡರ್ ಮಾಡಿಬಿಟ್ಟು ವೇಟ್ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು. ಹಾಗೆ ಮೀನ್ವೈಲು ನನ್ನ ಮಗಳು ಐಸ್ ಕ್ರೀಮ್ನ ನೋಡಿಬಿಟ್ಟಿದ್ಲು. ಸೊ ಐಸ್ ಕ್ರೀಮ್ ಬೇಕು ಬೇಕು ಅಂತ ಹಠ ಹಿಡಿತಿದ್ಲು. ಸೊ ಅದಕ್ಕೋಸ್ಕರ ಅವಳಿಗೂ ಒಂದು ಐಸ್ ಕ್ರೀಮ್ ತೊಗೊಂಡ್ವಿ. ಈ ಥರ ಫ್ರೂಟ್ಸ್ ಎಲ್ಲ, ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬಿಟ್ಟು ಕೊಟ್ಟಿರ್ತಾರೆ ನೋಡಿ, ಐಸ್ ಕ್ರೀಮು ತುಂಬ ಚೆನ್ನಾಗಿರುತ್ತೆ.
ಸೊ ಅವಳಿಗೊಂದು ಐಸ್ ಕ್ರೀಮ್ ತೊಗೊಂಡ್ವಿ. ಹಾಗೆ ನಾವು ಒಂದು ಡೊಮಿನೋಸ್ ಪಿಜ್ಜಾಗೆ ವೇಟ್ ಮಾಡ್ತಾಯಿದ್ವಿ ಅಂತಲೇ ಹೇಳ್ಬೋದು. ಇನ್ನೇನು ನಮ್ಮ ಪಿಜ್ಜಾ ಬಂತು. ನನಗೆ ಪಿಜ್ಜಾದಲ್ಲಿ ತುಂಬಾ ಇಷ್ಟ ಆಗೋದಂತಂದರೆ ಕ್ಲಾಸಿಕ್ ಇರುತ್ತೆ ನೋಡಿ, ಅದೇ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ಅಲ್ಲಿಂದ ನಾನೇನು ಪರ್ಚೇಸ್ ಮಾಡಿರಲಿಲ್ಲಲ್ಲ, ಸೊ ನಾನು ಸ್ವಲ್ಪ ತಿಂದ್ಬಿಟ್ಟು ನೋಡೋಣ ಅಂತ ಅಂದ್ಕೊಂಡ್ಬಿಟ್ಟು ಸೊ ಮ್ಯಾಕ್ಸಿಗೆ ಬಂದೆ ಡೈರೆಕ್ಟು. ಇಲ್ಲಿ ನೋಡ್ತಾ ಇದ್ದೀರಲ್ವ ಬ್ಲೂ ಕಲರ್ದು ಕುರ್ತಾ ಸೆಟ್ಟು. ಸೊ ಇದನ್ನೇ ನಾನು ಪರ್ಚೇಸ್ ಮಾಡಿದೆ. ಸೊ ಅದರ ಒಂದು ಪ್ರೈಸ್ ಬಂದುಬಿಟ್ಟು 999 ಇತ್ತು. ಇದೇ ನೋಡ್ಬೋದು, ಇದನ್ನೇ ನಾನು ಪರ್ಚೇಸ್ ಮಾಡಿದೆ. Because quality wise ತುಂಬಾ ಚೆನ್ನಾಗಿರುತ್ತೆ. ನಾವು ಔಟ್ಸೈಡ್ ತೊಗೊಂಡಾಗ ಕಲರ್ ಹೋಗೋದು ಆ ಥರ ಎಲ್ಲ ಆಗುತ್ತೆ, ಬಟ್ ಮ್ಯಾಕ್ಸಲ್ಲಿ ಬ್ರ್ಯಾಂಡ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಒಂದು ಸೆಟ್ ತೊಗೊಂಡೆ. ಹಾಗೆ ನನ್ನ ಹಸ್ಬೆಂಡು ಸ್ಟೈಲ್ ಯೂನಿಯನ್ನಲ್ಲಿ ಈ ಒಂದು ಶರ್ಟ್ನ ತೊಗೊಂಡ್ರು. ಸೊ ನನ್ನ ಮಗಳಿಗೆ ಹಾಗೆ ಒಂದು ಫ್ರಾಕ್ನ ತೊಗೊಂಡೆ, because ಅವಳಿಗೆ ರೀಸೆಂಟಾಗಿ ಪರ್ಚೇಸ್ ಮಾಡಿರೋದ್ರಿಂದ ಸುಮ್ಮನೆ ಸಿಂಪಲ್ ಆಗಿರುವಂಥ ಒಂದು ಫ್ರಾಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ಬಿಟ್ಟು ಸೊ ಒಂದು ಫ್ರಾಕ್ ತೊಗೊಂಡಿದ್ದೀನಿ. ಇಷ್ಟೇ ನಮ್ಮ ವೀಡಿಯೋ, ಇವತ್ತಿನ ವೀಡಿಯೋ ಅಂತ ಹೇಳ್ಬೋದು. ಮತ್ತೆ ಇನ್ನೂ ಒಂದು last day of trip vlog ಇದೆ, ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. Hope you like this friends. Bye friends.